ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಗಣಿತಗಲ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಕ್ವಶನ್ ಫೈನ್ ದ ಜನರಲ್ ಸೊಲ್ಯೂಷನ್ ಆಫ್ ಇಕ್ವೇಷನ್ ಎಕ್ಸ್ವೇರ್ ಇಂಟು ಡಿ ವೈ ಪ್ಲಸ್ ಟೂ ಎಕ್ಸ್ ವೈ ಇಂಟು ಡಿ ಎಕ್ಸ್ ಈಕ್ವಲ್ ಟು ಕಾಟಕ್ಸ್ ಇಂಟು ಡಿ ಎಕ್ಸ್ ಅಂತ ಇದೆ ಯಾವ ರಿಅರೇಂಜ್ಮೆಂಟ್ ಮಾಡ್ಕೊಳಪ್ಪ ಅಂದ್ರೆ ಫಸ್ಟ್ ಆಫ್ ಆಲ್ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಡಿವೈಡ್ ಮಾಡ್ಕೊಳ್ಳೋಣ ಥ್ರೋಡ್ ದ ಅವಾಗ ಏನಾಗುತ್ತೆ প্লেৰ নহ'লে ইণ্টু ডি ৱাইড বাই প্লেৰ প্লু এড বাই প্লেৰ ইণ্টু ডি এজু কাটেক ডাইডেড বাই প্লেৰ ইণ্টু ডি এগতে సో so, ఇలి 1 + x2 1 + x2 క్యాన్సర్ అవుతది సో మనం ఏం ఊలితే ఇలి dy ఊలితే సో కంప్లీట్ ఈ టాప్ నా రైట్ హ్యాండ్ సైడ్ కి షిఫ్ట్ మన సో అవేం అవుత కోర్టెక్స్ డోట్ బై 1 + x2 - 2xy డోట్ బై 1 + x2 సో ఇద్దర్ల ఏన్ కామన్ ఇదే dx కామన్ ఇదే సో dx ని ఇక్కడ షిఫ్ట్ మార్కలన సో అవేం అవుత dy / dx = ಕಾಟೆಕ್ಸ್ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಟು ಎಕ್ಸ್ ವೈ ಡಿಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದೆ ಸೊ ಈ ಟರ್ನ್ ನೆಗೆಟಿವ್ ಟರ್ಮ್ ಮತ್ತೆ ಲೆಫ್ಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡ್ಕೊಳ್ಳೋಣ ಸೊ ಅವಾಗ ಏನಾಗುತ್ತೆ ಡಿ ವೈ ಬೈ ಡಿ ಎಕ್ಸ್ ಪ್ಲಸ್ ಟೂ ಎಕ್ಸ್ ಡಿವೈಡೆಡ್ ಬಾಯ್ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಇಂಟು ವೈ ಇಸ್ ಈಕ್ವಲ್ ಟು ಕಾಟಕ್ಸ್ ಡಿವೈಡೆಡ್ ಬೈ ಒನ್ ಪ್ಲಸ್ स्क्वे सो फार्मेयर सो स्टैंडर्ड फिर वै बी वै इज क्यू इतना पी वैल्यून टू एक्सडेड बै वन प्लस एक्स स्क्वे क्यू व्याल्यून क्यू इज कॉट डेक्स स्क्वे सो ना वी हव्ड इंटिग्रेटिंग ಸೊ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಫೈಂಡ್ಔಟ್ ಮಾಡ್ಕೊಳ್ಳೋಣ ಟು ದಿ ಆಫ್ ಇಂಟಿಗ್ರೇಷನ್ ಎಕ್ಸ್ ಡಿಡ್ ಬೈ ಒನ್ ಪ್ಲಸ್ ಎಕ್ಸ್ವೈರ್ ಇಂಟು ಡಿ ಎಕ್ಸ್ ಇದೆ ರಿಸಲ್ಟ್ ಏನಾಗುತ್ತೆ ಸೊ ಇಲ್ಲಿ ಎಫ್ ಡ್ಯಾಶ್ ಆಫ್ ಎಕ್ಸ್ ಡಿವೈಡ್ ಬೈ ಎಫ್ ಆಫ್ ಎಕ್ಸ್ ಫಾರ್ಮ್ ಅಲ್ಲಿ ಇದೆ ಲಾಗ್ ಎಫ್ ಆಫ್ ಎಕ್ಸ್ ಅಂತ ಬರೀಬಹುದು ಅಂದ್ರೆ ಲಾಗ್ ಒನ್ ಪ್ಲಸ್ ಎಕ್ಸ್ ಎಕ್ಸ್ವೇರ್ ಆಯ್ತು ಸೊ ಇ ಟು ದಿ ಪವರ್ ಆಫ್ ಲಾಗ್ ಎಫ್ ಆಫ್ ಎಕ್ಸ್ ಬರೀಬಹುದು ಎಫ್ ಆಫ್ ಎಕ್ಸ್ ಅಂತ ಬರೀಬಹುದು ರಿಸಲ್ಟ್ ಏನಾಗುತ್ತೆ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಸೊ ದಿಸ್ ಈಸ್ ದ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ದಟ್ ಈಸ್ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಓಕೆನಾ ಸೊ ನೆಕ್ಸ್ಟ್ ಜನರಲ್ ಸೊಲ್ಯೂಷನ್ ಬರೆಯೋಣ ಸೊ ಜನರಲ್ ಸೊಲ್ಯೂಷನ್ ಈಸ್ ಗಿವೆನ್ ಬೈ ವೈ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕ್ಯೂ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಂಟು ಡಿ ಎಕ್ಸ್ ಪ್ಲಸ್ ಸಿ ಅಂತ ಬರೀತಿವಿ ಇಂಟಿಗ್ರೇಷನ್ ಡಿವೈಡೆಡ್ ಬೈ ಒನ್ ಎಕ್ಸ್ ಸ್ಕ್ವೇರ್ ಅಂತ ಇದೆ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಒನ್ ಪ್ಲಸ್ ಎಕ್ಸ್ವೇರ್ ಇಂಟು ಡಿ ಎಕ್ಸ್ ಪ್ಲಸ್ ಸಿ ಸೊ ಇಲ್ಲಿ ಒನ್ ಪ್ಲಸ್ ಎಕ್ಸ್ವೇಸ್ ಎಕ್ಸ್ವೇರ್ ಗೆಟ್ ಕ್ಯಾನ್ಸಲ್ ಸೊ ಏನ್ ನೋಡುತ್ತೆ ಈಗ ವೈ ಇಂಟು ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಇಸ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ ಕಾಟೆಕ್ಸ್ ಇಂಟು ಡಿ ಎಕ್ಸ್ ಪ್ಲಸ್ ಸಿ ದಟ್ ಈಸ್ ವೈ ಇಂಟು ಒನ್ ಪ್ಲಸ್ ಎಕ್ಸ್ವೇರ್ವಲ್ ಟು ಇಂಟಿಗ್ರೇಷನ್ ಆಫ್ ಕಾಟೆಕ್ಸ್ ಏನು ಲಾಗ್ ಮಾಡೋ ಸೈನ್ ಎಕ್ಸ್ ಪ್ಲಸ್ ಸಿ ಆಗುತ್ತೆ ಸೊ ಇಲ್ಲಿಗಾದ್ರೂ ಸ್ಟಾಪ್ ಮಾಡಬಹುದು ಇಲ್ಲಾಂದ್ರೆ ಈ ಒನ್ ಎಕ್ಸ್ ಸ್ಕ್ವೇರ್ ನ ರೈಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಸೊ ವೈ ಇಸ್ ಈಕ್ವಲ್ ಟು ಲಾಗ್ ಆಫ್ ಸೈನ್ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಸಿ ಡಿವೈಡೆಡ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಹಿಂಗಾದ್ರೂ ಬರಿಬಹುದು ಅಥವಾ ಲಾಗ್ ಆಫ್ ಸೈನ್ ಎಕ್ಸ್ ಇದನ್ನು ನ್ಯೂಮರೇಟರ್ ಶಿಫ್ಟ್ ಮಾಡ್ಕೊಂಡ್ರೆ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಪವರ್ ಮೈನಸ್ ಒನ್ ಪ್ಲಸ್ ಸಿ ಇಂಟು ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಪವರ್ ಮೈನಸ್ ಒನ್ ಹಿಂಗಾದ್ರೂ ಬರಿಬಹುದು ಓಕೆ ಬಹ ಸೇಮ್ ಐ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟಾಗಿದೆ ಅಂತ ಅನ್ಕೊತೀನಿ ಸೊ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ ಹಾಗೂ ಗಣಿತಗಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ ಯು